ದೇಶದಲ್ಲಿ ಜ್ವಲಂತ ಸಮಸ್ಯೆಗಳಿದ್ದ ಹೊತ್ತಿನಲ್ಲಿ ಈ ದೇಶದ ಪ್ರಧಾನಿಗೆ ನೀವು ಮಾವಿನ ಹಣ್ಣನ್ನ ಕಚ್ಚಿ ತಿಂತೀರೋ ಕತ್ತರಿಸಿ ತಿಂತೀರೋ ಅನ್ನೋ ನಿರುಪಯುಕ್ತ ಪ್ರಶ್ನೆ ಕೇಳಿದ್ದ ಒಬ್ಬ ಸೆಲೆಬ್ರಿಟಿಗೆ ಈಗ ನಿರುದ್ಯೋಗದ ಪ್ರಶ್ನೆ ಕಾಡ್ತಾ ಇದೆಯಾ?
क्या हमारे प्रधानमंत्री आम खाते हैं? ये भी उसका क्वेश्चन है कि आम खाते हैं, और अगर खाते हैं तो क्या काट के खाते हैं या ऐसे गुठली के साथ खाते हैं?
ಅನೇಕರು ಅನೇಕ ರೀತಿಯಲ್ಲಿ ಈ ಸರ್ಕಾರವನ್ನ ಪ್ರಶ್ನೆ ಮಾಡ್ತಿದ್ದಾಗ ಮತ್ತು ಆ ಕಾರಣಕ್ಕೆ ಭಕ್ತರ ಆಕ್ರೋಶಕ್ಕೂ ತುತ್ತಾಗ್ತಾ ಇದ್ದಾಗ ತಮಗೂ ಅದಕ್ಕೂ ಸಂಬಂಧವೇ ಇಲ್ಲದವರಂತೆ ಕೂತಿದ್ದ ಇಂಥವರೆಲ್ಲ ಮೋದಿ ಗುಣಗಾನದಲ್ಲೇ ತಾವು ಕಳೆದದ್ದು ತಪ್ಪು ಅಂತ ಈಗಲಾದ್ರೂ ಅನ್ನಿಸತೊಡಗಿದ್ಯಾ? ಕಲಾವಿದರು ಅಂತ ಅನ್ಸ್ಕೊಂಡವರು ಕೊಂಚವಾದ್ರೂ ಸಾಮಾಜಿಕ ಜವಾಬ್ದಾರಿ ಇಲ್ಲದವರಂತೆ ವರ್ತಿಸ್ತಾ ಸರ್ಕಾರದ ತುತ್ತೂರಿಯಾಗತೊಡಗಿರುವ ಈ ಕಾಲದಲ್ಲಿ ತಮ್ಮ ಮಾತು ನಂಬಿ ಹಾದಿ ತಪ್ಪುವವರು ಹಲವರಿದ್ದಾರೆ ಅನ್ನೋ ಕನಿಷ್ಠ ತಿಳುವಳಿಕೆಯಾದ್ರೂ ಇರ್ಬೇಕಿತ್ತಲ್ವಾ? ನಿಮ್ಗೆ ನೆನ್ಪಿರ್ಬೇಕು, ಅಕ್ಷಯ್ ಕುಮಾರ್ ಅನ್ನೋ ನಟ ನರೇಂದ್ರ ಮೋದಿಗೆ ಆ ಪ್ರಶ್ನೆ ಕೇಳಿದ್ರು, ನೀವು ಮಾವಿನ ಹಣ್ಣನ್ನ ಹೇಗ್ ತಿಂತೀರಿ ಅನ್ನೋ ಆ ಪ್ರಶ್ನೆಯಿಂದಾಗ್ಲಿ ಅದಕ್ಕೆ ಈ ದೇಶದ ಪ್ರಧಾನಿಯಾದ ವ್ಯಕ್ತಿ ಕೊಟ್ಟ ಉತ್ತರದಿಂದಾಗ್ಲಿ ಏನ್ ಸಾಧ್ಯವಾಯ್ತೋ ಗೊತ್ತಿಲ್ಲ. ಆದ್ರೆ ಮೋದಿಗೆ ಅಂಥದ್ದೊಂದು ಮೂರ್ಖ ಪ್ರಶ್ನೆ ಕೇಳಿದ್ದ ಅಕ್ಷಯ್ ಕುಮಾರ್ ಅವರಿಗೆ ತಮ್ಮ ಫ್ಲಾಪ್ ಶೋ ಅಲ್ಲಿಂದಲೇ ಶುರುವಾಗಿದ್ದು ಅಂತ ಅರ್ಥವಾಗಿರ್ಲಿಲ್ಲ. ಅದಾದ ಬಳಿಕ ಅಕ್ಷಯ್ ಕುಮಾರ್ ನೀಡಿದ ಕೊನೆಯ ಹಿಟ್ ಸಿನಿಮಾ ಯಾವುದು ಅಂತ ನಮಗ್ ಬಿಡಿ, ಅವರಿಗೆ ನೆನಪಿರ್ಲಿಕ್ಕಿಲ್ಲ. ಈ ಮಧ್ಯೆ ಅಕ್ಷಯ್ ಕುಮಾರ್ ಹೇಳಿಕೆಯೊಂದು ತುಂಬಾ ಚರ್ಚೆಗೆ ಗ್ರಾಸವಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಹಿಂದೆ ಸರ್ಕಾರದ ವಿರುದ್ಧ ಮಾತನಾಡೋಕೆ ಸಿಕ್ಕಿದ ಯಾವ ಅವಕಾಶವನ್ನು ಬಿಟ್ಟುಕೊಡದೆ ಇರ್ತಾ ಇದ್ದ ಅಕ್ಷಯ್ ತರದ ನಟರು ಕಳೆದ ಹತ್ತು ವರ್ಷಗಳಲ್ಲಿ ಸರ್ಕಾರದ ಗುಣಗಾನದಲ್ಲಿ ಮಗ್ನರಾಗಿದ್ದಾರೆ. ಅಮಿತಾಬ್ ಬಚ್ಚನ್, ಅನುಪಮ್ ಖೇರ್, ವಿವೇಕ್ ಅಗ್ನಿಹೋತ್ರಿ, ಜೂಹಿ ಚಾವ್ಲಾ ಅಂತವರು ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ನಿರುದ್ಯೋಗ, ರೂಪಾಯಿ ಅಪಮೌಲ್ಯ, ಬೆಲೆ ಏರಿಕೆ ಇತ್ಯಾದಿ ಜ್ವಲಂತ ಸಮಸ್ಯೆಗಳಿಂದ ಬಹಳ ಚಿಂತಿತರಾಗಿದ್ರು. ಅದರ ಬಗ್ಗೆ ತುಂಬಾ ಟ್ವೀಟ್ ಮಾಡ್ತಿದ್ರು. ಈಗ ಅವರೆಲ್ಲ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಅಕ್ಷಯ್ ಬಾಯಿಂದ ಕೇಳೋಕೆ ಸಿಗದ ಮಾತುಗಳು ಈಗವರ ಬಾಯಿಂದ ಹೊರಬಂದಿವೆ. ಕೊನೆಗೂ ಮಾಜಿ ಕೆನಡಾ ಪ್ರಜೆ ಅಕ್ಷಯ್ ಕುಮಾರ್ ನಿರುದ್ಯೋಗದ ಕುರಿತು ಮಾತಾಡಿದ್ದಾರೆ. ತನ್ನ ವೃತ್ತಿ ಬದುಕಿನ ವಿಷಯ ಎದುರಾದಾಗ ಅಕ್ಷಯ್ ಕುಮಾರ್ ಅವರನ್ನ ನಿರುದ್ಯೋಗ ಅನ್ನೋದು ಕಾಡತೊಡಗಿರುವ ಹಾಗಿದೆ. ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ಅಕ್ಷಯ್ ಕುಮಾರ್ ಅವರಿಗೆ ಅವರ ಸತತ ವಿಫಲ ಚಲನಚಿತ್ರಗಳ ಕುರಿತು ಸಿಕ್ಕಾಪಟ್ಟೆ ಪ್ರಶ್ನೆಗಳು ಎದುರಾದ್ವು. ಅಕ್ಷಯ್ ಕುಮಾರ್ ಈ ರೀತಿ ವರ್ಷಕ್ಕೆ ಹಲವು ಸಿನಿಮಾಗಳನ್ನ ಮಾಡೋದ್ ಬಿಟ್ಟು ಶಾರುಖ್ ಖಾನ್, ಸಲ್ಮಾನ್ ಖಾನ್ ಅವರಂತೆ ವರ್ಷಕ್ಕೆ ಒಂದು ಸಿನಿಮಾ ಮಾಡಬೇಕು ಅನ್ನೋ ಒತ್ತಾಯವನ್ನ ಅವರ ಅಭಿಮಾನಿಗಳು ತುಂಬಾ ಸಮಯದಿಂದ ಮಾಡ್ತಾನೆ ಇದ್ದಾರೆ. ನೀವು ಒಂದೇ ಸಿನಿಮಾ ಮಾಡಬೇಕು ಅನ್ನೋ ಪ್ರಶ್ನೆ ಅಕ್ಷಯ್ಗೆ ಹೊಸದೇನೂ ಅಲ್ಲ. ಈ ಮುಂಚೆನೂ ಹಲವು ಪತ್ರಕರ್ತರು ಈ ಪ್ರಶ್ನೆ ಕೇಳಿದ್ದಿದೆ. ಆದ್ರೆ ಇತ್ತೀಚೆಗೆ ಅವರು ನೀಡಿದ ಉತ್ತರ ವಿಭಿನ್ನವಾಗಿತ್ತು. ಒಂದ್ ಮಾತ್ ನೆನ್ಪಿರ್ಬೇಕು, ಉದ್ಯೋಗ ಇದ್ದವರು ಭಾಗ್ಯಶಾಲಿಗಳಾಗಿದ್ದಾರೆ. ಪ್ರತಿದಿನ ಇಲ್ಲಿ ನಿರುದ್ಯೋಗದ ಬಗ್ಗೆ ಮಾತು ಕೇಳಿ ಬರ್ತಿದೆ. ಹೀಗಿರುವಾಗ ಉದ್ಯೋಗ ಇರೋರನ್ನ ಕೆಲಸ ಮಾಡೋಕ್ ಬಿಡಿ ಅಂತ ಅಕ್ಷಯ್ ಹೇಳಿದ್ರು. ಮೋದಿ ಗುಣಗಾನದಲ್ಲಿ ಬ್ಯುಸಿಯಾಗಿದ್ದ ಅಕ್ಷಯ್ ನಿರುದ್ಯೋಗ ಸಮಸ್ಯೆಯನ್ನ ಒಂದ್ ರೀತಿಯಲ್ಲಿ ಒಪ್ಕೊಂಡ್ರು. ನಿರುದ್ಯೋಗ ಸಮಸ್ಯೆ ಇರೋದು ಕೇವಲ ಬಾಲಿವುಡ್ನಲ್ಲಿ ಮಾತ್ರವಲ್ಲ, ಕನಸಿನ ನಗರಿ ಮುಂಬೈನಲ್ಲಿ ಸಾವಿರಾರು ಯುವಕರು ನಿರುದ್ಯೋಗದ ಸುಳಿಗೆ ಸಿಕ್ಕಿ ನಲುಗಿ ಹೋಗಿದ್ದಾರೆ. ಕನಸುಗಳೊಂದಿಗೆ ಮುಂಬೈಗೆ ಬಂದು ಈಗ ನಿರುದ್ಯೋಗದಿಂದ ಹತಾಶರಾಗಿರುವ ಅದೆಷ್ಟೋ ಯುವಕರಿದ್ದಾರೆ. ಎಜುಕೇರ್ ನ್ಯೂಸ್ನ ನಾಲ್ಕು ತಿಂಗಳ ಹಿಂದಿನ ಸಮೀಕ್ಷೆಯ ಅಂಕಿಅಂಶಗಳ ಪ್ರಕಾರ ದೇಶದ ನಿರುದ್ಯೋಗಿಗಳಲ್ಲಿ ಯುವಜನರ ಪಾಲು ಶೇಕಡ ಎಂಬತ್ಮೂರರಷ್ಟಿದೆ. ಸೆಂಟರ್ ಫಾರ್ ಮಾನಿಟರಿಂಗ್ ಇಂಡಿಯನ್ ಎಕಾನಮಿಯ ಪಿರಮಿಡ್ ಹೌಸಿಂಗ್ ಸರ್ವೆ ಪ್ರಕಾರ ಏಪ್ರಿಲ್ ತಿಂಗಳಲ್ಲಿ ನಿರುದ್ಯೋಗ ದೇಶದಲ್ಲಿ ಹೆಚ್ಚಾಗಿದ್ದು ನಲವತ್ತೇಳು ಲಕ್ಷ ಜನ ತಮ್ಮ ಕೆಲಸ ಕಳ್ಕೊಂಡಿದ್ದಾರೆ. ಸರ್ಕಾರವು ಹೆಚ್ಚುತ್ತಿರುವ ಉದ್ಯೋಗವನ್ನ ಒಪ್ಪಿಕೊಂಡಂತಿದೆ. ಆದ್ದರಿಂದಲೇ ಈ ಬಾರಿಯ ಬಜೆಟ್ನಲ್ಲಿ ಇಂಟರ್ನ್ಶಿಪ್ ಯೋಜನೆಯನ್ನ ಘೋಷಣೆ ಮಾಡಿದೆ. ಕಾಲ ಸಂದರ್ಭಕ್ಕೆ ತಕ್ಕಂತೆ ಜನಾದೇಶ ಬದಲಾದಂತೆ ನಟ ಅಕ್ಷಯ್ ಕುಮಾರ್ ಅಂತವರು ತಮ್ಮ ನಿಲುವನ್ನ ಬದಲಾಯಿಸಿಕೊಳ್ತಿದ್ದಾರೆ. ಸರ್ಕಾರ ಇನ್ನಾದ್ರೂ ಎಚ್ಚೆತ್ಕೊಂಡು ಮಾತಿನ ಪರ್ವತ ಕಟ್ಟೋದನ್ನ ಬಿಟ್ಟು ಪ್ರಾಯೋಗಿಕ ಪರಿಹಾರಗಳನ್ನ ಕಂಡುಕೊಳ್ಬೇಕು. ನೀವು ಮಾವಿನ ಹಣ್ಣನ್ನು ಹೇಗ್ ತಿಂತೀರಿ ಅಂತ ಕೇಳೋ ಬದಲು ದೇಶದ ಪ್ರಧಾನಿಯನ್ನ ಕೇಳಬೇಕಾಗಿರೋದು ಜ್ವಲಂತ ಸಮಸ್ಯೆಗಳ ಬಗ್ಗೆ ಅನ್ನೋದು ಅಕ್ಷಯ್ ತರದ ಸೆಲೆಬ್ರಿಟಿಗಳಿಗೂ ಅರ್ಥವಾಗಬೇಕು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.